ರಾಜ್ಯದ ಅತ್ಯಂತ ದೊಡ್ಡ ಜಲಾಶಯ Linganamakki ಶೇಕಡಾ ಮೂವತ್ತರಷ್ಟು ಭರ್ತಿಯಾಗಿದೆ. ಜಲಾಶಯಕ್ಕೆ ಹತ್ತೊಂಬತ್ತು ಸಾವಿರ Cusec ನೀರು ಒಳಹರಿವಿದ್ದು, ಜಲಾಶಯದಿಂದ ನಾಲ್ಕು ಸಾವಿರದ ನಾನೂರ ಮೂವತ್ತೊಂಬತ್ತು Cusec ನೀರು ಹೊರಬಿಡಲಾಗಿದೆ. Linganamakki ಜಲಾಶಯದ ಒಟ್ಟು ನೀರಿನ ಸಂಗ್ರಹಣಾ ಸಾಮರ್ಥ್ಯ ನೂರ ಐವತ್ತೊಂದು ಪಾಯಿಂಟ್ ಅರವತ್ನಾಲ್ಕು ಟಿಎಂಸಿ ಇದ್ದು, ಜಲಾಶಯದಲ್ಲಿ ನಲವತ್ನಾಲ್ಕು ಪಾಯಿಂಟ್ ಎಪ್ಪತ್ನಾಲ್ಕು ಟಿಎಂಸಿ ನೀರು ಸಂಗ್ರಹವಾಗಿದೆ. ಕಳೆದ ವರ್ಷ ಶಿವಮೊಗ್ಗ ಜಿಲ್ಲೆಯಲ್ಲಿ ಉತ್ತಮ ಮಳೆಯಾಗಿದ್ದು, Linganamakki ಜಲಾಶಯ ಭರ್ತಿಯಾಗಿತ್ತು. ಕಳೆದ ಬಾರಿ ಈ ಸಮಯದಲ್ಲಿ ಜಲಾಶಯದಲ್ಲಿ ಕೇವಲ ಹದಿಮೂರು ಸಾವಿರ ಹದಿಮೂರು ಟಿಎಂಸಿ ನೀರು ಭರ್ತಿಯಾಗಿತ್ತು. ಈ ಬಾರಿ ಉತ್ತಮ ಈ ಬಾರಿ ಉತ್ತಮವಾಗಿ ಜಲಾಶಯದಲ್ಲಿ ನೀರು ಸಂಗ್ರಹ ಸಂಗ್ರಹವಾಗಿದೆ. ಒಂದು ವೇಳೆ ಈ ಬಾರಿಯೂ ಉತ್ತಮ ಮಳೆಯಾದರೆ Linganamakki ಜಲಾಶಯ ಭರ್ತಿಯಾಗುವ ಸಾಧ್ಯತೆ ಇದೆ.